Never give up your prayer.
ನೀವು ಕೃತಜ್ಞತಾ ಸ್ತುತಿಯೊಡನೆ ದೇವರನ್ನು ಪ್ರಾರ್ಥಿಸುವಾಗ
Give yourself totally to God.
ದೇವರು ಅದನ್ನು ಮೆಚ್ಚುತ್ತಾನೆ. ಪ್ರಾರ್ಥಿಸುವುದನ್ನು ಬಿಟ್ಟು ಬಿಡಬೇಡಿರಿ.
You are God's masterpiece,
ನೀವು ದೇವರ ಕೈ ಕೆಲಸ,
created in Christ Jesus.
ಯೇಸುವಿನಿಂದ ಸೃಷ್ಟಿಸಲ್ಪಟ್ಟವರು.
Praise the Lord. It's a joy to minister unto you today.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಿಮಗೆ ಉಪದೇಶಿಸಲು ನಾನು ಸಂತೋಷಿಸುತ್ತೇನೆ.
Today, the Lord is going to work in you in a new way.
ಇಂದು ದೇವರು ನಿಮ್ಮ ಮೂಲಕ ಒಂದು ಹೊಸದಾದ ರೀತಿಯಲ್ಲಿ ಕಾರ್ಯ ಮಾಡಲಿದ್ದಾನೆ.
Are you all ready to receive the power of God?
ನೀವೆಲ್ಲರೂ ದೇವರ ಶಕ್ತಿಯನ್ನು ಪಡೆದುಕೊಳ್ಳಲು ತಯಾರಿದ್ದೀರಾ?
Hallelujah.
Hallelujah.
Praise the Lord.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
You are God's masterpiece,
ನೀವು ದೇವರ ಕೈ ಕೆಲಸ,
created in Christ Jesus.
ಯೇಸುವಿನಿಂದ ಸೃಷ್ಟಿಸಲ್ಪಟ್ಟವರು.
Even before the world was created, everything was created for you to do.
ಈ ಲೋಕವು ಸೃಷ್ಟಿಯಾಗುವುದಕ್ಕಿಂತ ಮೊದಲೇ ನಿನಗೆ ಬೇಕಾದದ್ದೆಲ್ಲವನ್ನೂ ಆತನು ತಯಾರು ಮಾಡಿದ್ದಾನೆ.
That's what the Bible says in 1 Corinthians 2:9.
1 ಕೊರಿಂಥ 2:9 ಸತ್ಯವೇದ ಹೀಗೆ ಹೇಳುತ್ತದೆ.
Hallelujah.
Hallelujah.
No eye can see, no ear can hear what God has prepared for us.
ದೇವರು ನಮಗೋಸ್ಕರ ಸಿದ್ಧ ಮಾಡಿರುವಂಥದ್ದನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ.
Even we cannot see what God has prepared for us.
ದೇವರು ನಮಗೋಸ್ಕರ ಏನನ್ನು ಸಿದ್ಧ ಮಾಡಿದ್ದಾನೋ ಅದನ್ನು ನಮಗೂ ಕೂಡ ನೋಡಲು ಸಾಧ್ಯವಿಲ್ಲ.
Great are His goodness for us.
ನಮಗೋಸ್ಕರ ಆತನ ಒಳ್ಳೆಯತನವು ಮಹದಾಗಿದೆ.
God has stored up everything in heaven.
ದೇವರು ಪರಲೋಕದಲ್ಲಿ ಎಲ್ಲವನ್ನೂ ನಮಗೋಸ್ಕರ ಸಿದ್ಧ ಮಾಡಿದ್ದಾನೆ.
All that we need is to surrender ourselves to God.
ನಾವು ಮಾಡಬೇಕಾದದ್ದಿಷ್ಟೇ, ನಮ್ಮನ್ನು ದೇವರಿಗೆ ಒಪ್ಪಿಸಿಕೊಡಬೇಕು.
Why you should be so afraid to surrender everything of yourselves to God?
ನೀವ್ಯಾಕೆ ನಿಮ್ಮ ಎಲ್ಲವನ್ನೂ ದೇವರಿಗೆ ಒಪ್ಪಿಸಿಕೊಡಲು ಹೆದರುತ್ತೀರಿ?
If we live our lives for Him
ನೀವು ಆತನಿಗೋಸ್ಕರ ಜೀವಿಸುವವರಾದರೆ,
and for His purpose,
ಆತನ ಉದ್ದೇಶಕ್ಕಾಗಿ ಜೀವಿಸುವುದಾದರೆ
all things will work unto good for us.
ಎಲ್ಲವೂ ನಮಗೋಸ್ಕರ ಒಳ್ಳೆಯದೇ ಆಗುವುದು.
That's what the Bible says in Romans 8:28.
ಇದನ್ನೇ ರೋಮಾಪುರ 8:28 ವಚನ ಹೇಳುತ್ತದೆ.
Surrender yourself totally to God.
ನಿಮ್ಮನ್ನೇ ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡಿರಿ.
Whatever may happen in your lives,
ನಿಮ್ಮ ಜೀವಿತದಲ್ಲಿ ಏನು ಬೇಕಾದರೂ ಆಗಬಹುದು.
never be anxious about all those things.
ಅವೆಲ್ಲ ವಿಚಾರಗಳ ಬಗ್ಗೆ ಚಿಂತಿತರಾಗಬೇಡಿರಿ.
The devil will try to put you down and he will make you to sit in a corner and cry thinking over your problem.
ಸೈತಾನನು ನಿಮ್ಮನ್ನು ಕೆಳಕ್ಕೆ ನೂಕಲು ಪ್ರಯತ್ನಿಸುತ್ತಾನೆ ಮತ್ತು ನೀವು ಕೋಣೆಯ ಒಂದು ಮೂಲೆಯಲ್ಲಿ ಕುಳಿತು ಅಳಬೇಕೆಂದು ಬಯಸುತ್ತಾನೆ.
Just to take you away from God, he will try his level best to finish you off.
ನಿಮ್ಮನ್ನು ದೇವರಿಂದ ದೂರ ಮಾಡುವುದಕ್ಕಾಗಿ ನಿಮ್ಮನ್ನು ಅಂತ್ಯ ಮಾಡಲು ಸಕಲ ಪ್ರಯತ್ನ ಮಾಡುತ್ತಾನೆ.
He may even work through people to put you down.
ನಿಮ್ಮನ್ನು ಕೆಳಕ್ಕೆ ನೂಕಲು ಆತನು ಜನರ ಮೂಲಕವೂ ಕಾರ್ಯ ಮಾಡಬಹುದು.
Never be anxious, dear friends.
ಆದ್ದರಿಂದ ಚಿಂತಿಸಬೇಡಿರಿ ನನ್ನ ಸ್ನೇಹಿತರೆ.
What you have to do is to love God
ನೀವು ಮಾಡಬೇಕಾದದ್ದು ದೇವರನ್ನು ಪ್ರೀತಿಸುವುದು,
and praise God for his creation.
ಆತನ ಸೃಷ್ಟಿಗಾಗಿ ಆತನಿಗೆ ಸ್ತೋತ್ರ ಹೇಳುವುದು.
Look at the life of Joseph.
ಯೋಸೇಫನ ಜೀವಿತವನ್ನು ನೋಡಿರಿ.
He was betrayed by his own brothers.
ತನ್ನ ಸ್ವಂತ ಸಹೋದರನಿಂದಲೇ ಮೋಸ ಹೋದನು.
He was sold as a slave in Egypt.
ಐಗುಪ್ತಕ್ಕೆ ದಾಸನಾಗಿ ಮಾರಲ್ಪಟ್ಟನು.
He was wrongly accused and put in prison.
ತಪ್ಪಾದ ಆರೋಪದ ಮೇಲೆ ಅವನನ್ನು ಸೆರೆಮನೆಗೆ ಹಾಕಲಾಯಿತು.
He was forgotten by his friends.
ಸ್ನೇಹಿತರಿಂದ ಮರೆಯಲ್ಪಟ್ಟನು.
But then he was so patiently waiting for God.
ಆದರೆ ತಾಳ್ಮೆಯಿಂದ ದೇವರನ್ನು ಕಾಯುತ್ತಿದ್ದನು.
In the midst of all these troubles, he trusted God.
ಈ ಎಲ್ಲ ತೊಂದರೆಗಳ ಮಧ್ಯೆಯೂ ದೇವರಲ್ಲಿ ಭರವಸೆ ಬಿಟ್ಟನು.
He was a man of prayer.
ಅವನು ಪ್ರಾರ್ಥನೆಯ ಮನುಷ್ಯನಾಗಿದ್ದನು.
And so the Lord honored him with the gift of interpretation.
ಆದ್ದರಿಂದ ದೇವರು ಅವನಿಗೆ ಕನಸುಗಳ ಅರ್ಥವನ್ನು ತಿಳಿಸುವ ವರವನ್ನು ಕೊಟ್ಟನು.
He interpreted the dream of the king, which nobody could do it.
ಯಾರೂ ಹೇಳಲಾಗದ ಅರಸನ ಕನಸಿನ ಅರ್ಥವನ್ನು ಇವನು ಹೇಳಿದನು.
He was promoted to be the second in command in all Egypt.
ಇದರಿಂದಾಗಿ ಐಗುಪ್ತ ದೇಶದ ಸರ್ವಾಧಿಕಾರಿಯಾಗಿ ನೇಮಿಸಲ್ಪಟ್ಟನು.
And he led the nation through a big famine and saved his own family.
ಹೀಗೆ ಅವನು ಐಗುಪ್ತ ದೇಶವನ್ನು ಬರದಿಂದ ಕಾಪಾಡಿದನು ಮಾತ್ರವಲ್ಲದೆ ತನ್ನ ಕುಟುಂಬವನ್ನು ಕೂಡ.
Never be anxious over anything, dear friend.
ಯಾವುದೇ ವಿಚಾರವಾಗಿ ಚಿಂತಿಸಬೇಡಿರಿ ನನ್ನ ಸ್ನೇಹಿತರೆ.
But with prayer and supplication, give all your prayer requests to God.
ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ.
When you pray to God with thanksgiving,
ನೀವು ಕೃತಜ್ಞತಾಸ್ತುತಿಯೊಡನೆ ದೇವರನ್ನು ಪ್ರಾರ್ಥಿಸುವಾಗ
God will be so pleased.
ದೇವರು ಅದನ್ನು ಮೆಚ್ಚುತ್ತಾನೆ.
Never give up your prayer.
ಪ್ರಾರ್ಥಿಸುವುದನ್ನು ಬಿಟ್ಟು ಬಿಡಬೇಡಿರಿ.
Give yourself totally to God.
ನಿಮ್ಮನ್ನೇ ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡಿರಿ.
In Genesis 50:20, Joseph said,
ಆದಿಕಾಂಡ 50:20ರಲ್ಲಿ ಯೋಸೇಫನು ಹೀಗೆ ಹೇಳುತ್ತಾನೆ.
he said these very words to his brothers.
ತನ್ನ ಸಹೋದರರಿಗೆ ಈ ಮಾತನ್ನು ಹೇಳಿದನು.
People may intend to harm you,
ಜನರು ನಮಗೆ ಕೇಡಾಗಬೇಕೆಂದು ಎಣಿಸಬಹುದು,
but then God will turn all the harm into good.
ಆದರೆ ದೇವರು ನಮಗೆ ಮೇಲಾಗಬೇಕೆಂದು ಸಂಕಲ್ಪಿಸುವನು.
You will be saving many people.
ನೀವು ಅನೇಕರನ್ನು ರಕ್ಷಿಸುವಿರಿ.
Never think that I cannot serve God.
ನಾನು ದೇವರ ಸೇವೆ ಮಾಡಲಿಕ್ಕಾಗುವುದಿಲ್ಲ ಎಂಬುದಾಗಿ ನೆನೆಸಬೇಡಿರಿ.
You may be thinking, I'm feeling so weak in my body.
ನೀವು ದೇಹದಲ್ಲಿ ಬಲಹೀನತೆಯನ್ನು ಅನುಭವಿಸುತ್ತಿರಬಹುದು.
I do not have a business or a job in this world.
ಈ ಲೋಕದಲ್ಲಿ ನನಗೆ ವ್ಯವಹಾರ ಅಥವಾ ಉದ್ಯೋಗವಿಲ್ಲ.
How can I serve God with all this?
ಇದೆಲ್ಲದರ ಜೊತೆ ನಾನು ದೇವರ ಸೇವೆ ಹೇಗೆ ಮಾಡಲಿ?
But then God can give anybody and everybody the ability to serve God in the midst of all the trouble.
ಎಲ್ಲ ತೊಂದರೆಗಳ ಮಧ್ಯೆಯೂ ದೇವರು ಒಬ್ಬರಿಗೆ ಅಥವಾ ಎಲ್ಲರಿಗೆ ದೇವರ ಸೇವೆ ಮಾಡುವ ಸಾಮರ್ಥ್ಯವನ್ನು ಕೊಡಲು ಶಕ್ತನು.
Nobody is left out to serve God.
ದೇವರ ಸೇವೆಯಲ್ಲಿ ಯಾರನ್ನೂ ಬಿಟ್ಟು ಬಿಡಲಿಲ್ಲ.
God has created each and every one of you to serve God.
ದೇವರು ಪ್ರತಿಯೊಬ್ಬರನ್ನು ತನ್ನ ಸೇವೆಗೆಂದೇ ಸೃಷ್ಟಿಸಿದ್ದಾನೆ.
Serving God is not only to preach, to stand on the stage and preach,
ವೇದಿಕೆಯ ಮೇಲೆ ನಿಂತುಕೊಂಡು ಉಪದೇಶಿಸುವುದು ಮಾತ್ರ ಸೇವೆಯಲ್ಲ.
but then you can serve God in so many ways.
ಇನ್ನು ಅನೇಕ ರೀತಿಯಲ್ಲಿ ನೀವು ಸೇವೆ ಮಾಡಬಹುದು.
You can lead your friends to God by giving your testimony.
ನಿಮ್ಮ ಸಾಕ್ಷಿಯನ್ನು ನೀಡುವ ಮೂಲಕ ನಿಮ್ಮ ಸ್ನೇಹಿತರನ್ನು ದೇವರ ಕಡೆಗೆ ನಡೆಸಬಹುದು.
You can pray for your friends.
ನಿಮ್ಮ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಬಹುದು.
You can do whatever you could do with all your might.
ನೀವು ಮನಪೂರ್ವಕವಾಗಿ ಏನು ಮಾಡಬೇಕೋ ಅದನ್ನು ಮಾಡಬಹುದು.
The Lord will give you the courage and power to work for Him.
ಸೇವೆ ಮಾಡಲು ಬೇಕಾದ ಧೈರ್ಯವನ್ನು ಮತ್ತು ಸಾಮರ್ಥ್ಯವನ್ನು ದೇವರು ನಿಮಗೆ ದಯಪಾಲಿಸುವನು.
When the call came for me to serve God,
ದೇವರ ಸೇವೆ ಮಾಡಲು ನನಗೆ ಕರೆ ಬಂದಾಗ
I never had a second thought.
ನನ್ನಲ್ಲಿ ಎರಡನೆಯ ಆಲೋಚನೆ ಇರಲಿಲ್ಲ.
I just said to God, Lord, yes, Lord, I obey everything you say to me.
ನಾನು ಆ ಕೂಡಲೇ ಹೇಳಿದೆ, ದೇವರೇ, ನೀನು ಹೇಳಿದ್ದಕ್ಕೆಲ್ಲ ನಾನು ವಿಧೇಯಳಾಗುವೆ, ನಾನು ನಿನ್ನ ಸೇವೆ ಮಾಡಲು ಒಪ್ಪುತ್ತೇನೆ.
My earthly father is only a businessman.
ನನ್ನ ಲೋಕದ ತಂದೆಯು ವ್ಯಾಪಾರಿಯಾಗಿದ್ದರು.
I never knew anything about ministry.
ನನಗೆ ಸೇವೆಯ ಬಗ್ಗೆ ಏನೂ ತಿಳಿದಿರಲಿಲ್ಲ.
To stand before thousands of people, it was a challenge for me.
ಸಾವಿರಗಟ್ಟಲೆ ಜನರ ಮುಂದೆ ನಿಂತು ಉಪದೇಶಿಸುವುದು ಒಂದು ಸವಾಲಾಗಿತ್ತು.
I will just hide my face with the sari.
ನಾನು ನನ್ನ ಮುಖವನ್ನು ಸೀರೆಯಿಂದ ಮುಚ್ಚಿಕೊಳ್ಳುತ್ತಿದ್ದೆ.
And I will choose the last row to sit on the stage.
ವೇದಿಕೆಯ ಮೇಲೆ ಕುಳಿತುಕೊಳ್ಳಲು ಕೊನೆಯ ಸಾಲನ್ನು ಆಯ್ದುಕೊಳ್ಳುತ್ತಿದ್ದೆ.
But then when the call came for me to preach,
ನನಗೆ ಉಪದೇಶಿಸಲು ದೇವರ ಕರೆ ಬಂದಾಗ
I obeyed God and stood on the stage.
ನಾನು ದೇವರಿಗೆ ವಿಧೇಯಳಾಗಿ ವೇದಿಕೆಯಲ್ಲಿ ನಿಂತೆ.
The Lord took all the rest and He used me mightily among them.
ಉಳಿದದ್ದೆಲ್ಲವನ್ನು ದೇವರು ನೋಡಿಕೊಂಡನು. ನನ್ನನ್ನು ಬಲವಾಗಿ ತನ್ನ ಸೇವೆಯಲ್ಲಿ ಉಪಯೋಗಿಸಿದನು.
From the first day, the Lord began to use me in the ministry.
ಮೊದಲ ದಿನದಿಂದಲೇ ದೇವರು ತನ್ನ ಸೇವೆಯಲ್ಲಿ ನನ್ನನ್ನು ಉಪಯೋಗಿಸಲು ಪ್ರಾರಂಭಿಸಿದನು.
I was shivering and giving testimony.
ನಾನು ನಡುಗುತ್ತಾ ಸಾಕ್ಷಿಯನ್ನು ನೀಡುತ್ತಿದ್ದೆನು.
I was sweating all over my body.
ನನ್ನ ದೇಹವೆಲ್ಲ ಬೆವರುತ್ತಿತ್ತು.
But then during the prayer time, the Lord poured out His Spirit upon the people.
ಆದರೆ ಪ್ರಾರ್ಥನೆಯ ಸಮಯದಲ್ಲಿ ತನ್ನ ಆತ್ಮವನ್ನು ಜನರ ಮೇಲೆ ದೇವರು ಸುರಿಸಿದನು.
And when they received the anointing, miracles happened.
ಅವರು ಅಭಿಷೇಕವನ್ನು ಹೊಂದಿದಾಗ ಅದ್ಭುತಗಳು ನಡೆದವು.
And I was so encouraged from that day on.
ಆ ದಿನ ಮೊದಲುಗೊಂಡು ನಾನು ಬಹಳ ಪ್ರೋತ್ಸಾಹಿಸಲ್ಪಟ್ಟೆನು.
Till today, the Lord has not left me.
ಈ ದಿನದವರೆಗೂ ದೇವರು ನನ್ನನ್ನು ಬಿಟ್ಟು ಬಿಡಲೇ ಇಲ್ಲ.
God is with me.
ದೇವರು ನನ್ನ ಜೊತೆ ಇದ್ದಾನೆ.
He is still encouraging me.
ಇನ್ನೂ ಪ್ರೋತ್ಸಾಹಿಸುತ್ತಾ ಇದ್ದಾನೆ.
Will He not do that for you, dear?
ನನ್ನ ಪ್ರಿಯ ಸ್ನೇಹಿತರೆ, ನಿಮಗಾಗಿ ಇದನ್ನು ಆತನು ಮಾಡುವುದಿಲ್ಲವೋ?
My dear sister, rise up.
ಸಹೋದರಿಯೇ, ಎದ್ದೇಳು.
Deborah, rise up.
ದೆಬೋರಳೇ, ಎದ್ದೇಳು.
Rise up and serve God.
ಎದ್ದು ದೇವರ ಸೇವೆ ಮಾಡು.
God is giving you a call today
ಈ ದಿನ ದೇವರು ನಿನ್ನನ್ನು ಕರೆಯುತ್ತಿದ್ದಾನೆ
to rise up and serve God.
ಎದ್ದು ದೇವರ ಸೇವೆ ಮಾಡಲು.
Surrender yourself to God.
ನಿನ್ನನ್ನು ದೇವರಿಗೆ ಸಮರ್ಪಿಸಿಕೋ.
All the rest the Lord will take care.
ಉಳಿದದ್ದೆಲ್ಲವನ್ನೂ ದೇವರು ನೋಡಿಕೊಳ್ಳುವನು.
In this world we have tribulation.
ಈ ಲೋಕದಲ್ಲಿ ನಮಗೆ ಶೋಧನೆಗಳಿವೆ.
I know many of you are oppressed by the evils.
ಅನೇಕರು ದುಷ್ಟ ಆತ್ಮನಿಂದ ಬಾಧಿಸಲ್ಪಟ್ಟಿದ್ದೀರಿ.
or oppressed by the people of the world,
ಅಥವಾ ಲೋಕದ ಜನರಿಂದ ಬಾಧಿಸಲ್ಪಟ್ಟಿದ್ದೀರಿ.
oppressed by the sickness in your body.
ನಿಮ್ಮ ದೇಹದಲ್ಲಿರುವ ರೋಗದಿಂದ ಬಾಧಿಸಲ್ಪಟ್ಟಿದ್ದೀರಿ.
But then we must suffer many hardships to enter the kingdom of God.
ನಾವು ದೇವರ ರಾಜ್ಯವನ್ನು ಪ್ರವೇಶಿಸುವುದಕ್ಕಾಗಿ ಅನೇಕ ಕಷ್ಟಗಳನ್ನು ಹಾದು ಹೋಗಬೇಕಾಗಿದೆ.
Stand strong, dear friend.
ದೃಢವಾಗಿ ನಿಲ್ಲಿರಿ ನನ್ನ ಸ್ನೇಹಿತರೇ.
Say this to God, saying, Lord, whatever may happen to me, I will stand for you.
ದೇವರಲ್ಲಿ ಹೇಳಿದ್ರಿ, ದೇವರೇ ಏನೇ ಆಗಬಹುದು, ನಾನು ನಿನಗಾಗಿ ನಿಲ್ಲುತ್ತೇನೆ.
Your confidence is not in yourself,
ನಿಮ್ಮ ವಿಶ್ವಾಸವು ನಿಮ್ಮ ಮೇಲೆ ಇರುವುದಲ್ಲ,
but then your confidence is in Christ Jesus.
ನಿಮ್ಮ ವಿಶ್ವಾಸವು ಯೇಸುಕ್ರಿಸ್ತನೇ.
We cannot do everything by ourselves.
ನಾವು ನಾವಾಗಿಯೇ ಎಲ್ಲವನ್ನೂ ಮಾಡಲಿಕ್ಕಾಗುವುದಿಲ್ಲ.
We are useless people, humanly speaking.
ಯಾವುದೇ ಪ್ರಯೋಜನವಿಲ್ಲದ ಮಾನುಷ ಬುದ್ಧಿಯಿಂದ ಮಾತನಾಡುವವರು.
But then if you give yourself, if you surrender yourself to suffer for the sake of Christ,
ದೇವರಿಗೋಸ್ಕರ ಬಾಧೆಯನ್ನು ಅನುಭವಿಸುವುದಕ್ಕಾಗಿ ನೀವು ನಿಮ್ಮನ್ನು ಒಪ್ಪಿಸಿಕೊಡುವುದಾದರೆ
He will bring you out of all this.
ಈ ಎಲ್ಲದರಿಂದ ದೇವರು ನಿಮ್ಮನ್ನು ಬಿಡಿಸುವನು.
And He will make you to learn by your mistake.
ನಿಮ್ಮ ತಪ್ಪುಗಳಿಂದ ನೀವು ಕಲಿತುಕೊಳ್ಳುವಂತೆ ದೇವರು ಮಾಡುವನು.
Do not become weary of doing good to God, dear friends.
ದೇವರಿಗಾಗಿ ಒಳ್ಳೆಯದನ್ನು ಮಾಡುವಾಗ ದಣಿಯಬೇಡಿರಿ.
At the proper time, you will reap.
ಸರಿಯಾದ ಸಮಯದಲ್ಲಿ ನೀವು ಕೊಯ್ಯುವಿರಿ.
Never give up.
ಬಿಟ್ಟು ಬಿಡಬೇಡಿರಿ.
Never give up.
ಎಂದಿಗೂ ಬಿಟ್ಟು ಬಿಡಬೇಡಿರಿ.
Press on forward to reach heavenward.
ಪರಲೋಕ ರಾಜ್ಯವನ್ನು ಸೇರುವುದಕ್ಕಾಗಿ ಮುಂದೆ ಸಾಗಿರಿ.
Let that be your goal.
ಅದು ನಿಮ್ಮ ಗುರಿಯಾಗಿರಲಿ.
Shall we look up to God in prayer?
ನಾವು ಪ್ರಾರ್ಥನೆ ಮಾಡುತ್ತಾ ದೇವರ ಕಡೆಗೆ ದೃಷ್ಟಿಸುವ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ.
Thank you, Lord. Wherever you are,
ನೀವು ಎಲ್ಲೇ ಇರಬಹುದು,
lift up your voices and praise God.
ಧ್ವನಿ ಎತ್ತಿ ದೇವರಿಗೆ ಸ್ತೋತ್ರ ಮಾಡಿರಿ, ಸ್ತೋತ್ರ ಮಾಡಿರಿ.
Praise God. Just love God
ದೇವರನ್ನು ಪ್ರೀತಿಸಿರಿ ಅಷ್ಟೇ.
and say, we love you, Lord.
ದೇವರೇ, ನಾವು ನಿನ್ನನ್ನು ಪ್ರೀತಿಸುತ್ತೇವೆ ಅನ್ನಿರಿ.
I love you, Lord,
ನಾನು ನಿನ್ನನ್ನು ಪ್ರೀತಿಸುತ್ತೇನೆ,
for what I am today.
ನಾನು ಏನಾಗಿದ್ದೇನೋ ಅದಕ್ಕಾಗಿ.
Father, you have created me.
ನನ್ನನ್ನು ನೀನು ಸೃಷ್ಟಿಸಿದ್ದಿ ತಂದೆಯೇ,
You have shaped me.
ನನಗೆ ರೂಪು ಕೊಟ್ಟಿದ್ದಿ,
You have molded me.
ನನ್ನನ್ನು ರೂಪಿಸಿದಿ,
And you have created me as a masterpiece.
ಒಂದು ವಿಶಿಷ್ಟ ಸೃಷ್ಟಿಯನ್ನಾಗಿ ನನ್ನನ್ನು ರೂಪಿಸಿದಿ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ.
Thank you, Lord. Come on, lift up your voices and praise God.
ಸ್ವರವೆತ್ತಿ ದೇವರಿಗೆ ಸ್ತೋತ್ರ ಮಾಡಿರಿ.
Thank God even for your suffering.
ನಿಮ್ಮ ಸಂಕಟಗಳಿಗಾಗಿಯೂ ಆತನಿಗೆ ಸ್ತೋತ್ರ ಹೇಳಿರಿ.
Then the Lord will make you forget about your suffering.
ಆಗ ದೇವರು ನಿಮ್ಮ ಸಂಕಟಗಳನ್ನು ನೀವು ಮರೆತು ಬಿಡುವಂತೆ ಮಾಡುವನು.
And He will make you fruitful in the land of your suffering.
ನೀವು ಸಂಕಟ ಪಡುತ್ತಿರುವ ಸ್ಥಳದಲ್ಲೇ ನೀವು ಫಲವನ್ನು ಕೊಡುವಂತೆ ದೇವರು ಮಾಡುವನು.
And the Lord will make you into a great nation.
ನಿಮ್ಮನ್ನು ದೊಡ್ಡ ಜನಾಂಗವಾಗುವಂತೆ ದೇವರು ಮಾಡುವನು.
Hallelujah.
Hallelujah, Hallelujah.
Hallelujah. Jacob suffered.
ಯಾಕೋಬನು ಕಷ್ಟವನ್ನು ಅನುಭವಿಸಿದನು.
Simon suffered.
ಸೀಮೋನನು ಸಂಕಷ್ಟಕ್ಕೊಳಗಾದನು.
Paul suffered.
ಪೌಲನೂ ಅನುಭವಿಸಿದನು.
But then the Lord made them recover everything.
ಆದರೆ ದೇವರು ಎಲ್ಲವನ್ನೂ ಅವರು ಪುನಃ ಪಡೆದುಕೊಳ್ಳುವಂತೆ ಮಾಡಿದನು.
Hallelujah.
Hallelujah.
The Lord made Jacob into a great nation of Israel.
ಯಾಕೋಬನು ಇಸ್ರಾಯೇಲ್ಯರಲ್ಲಿ ದೊಡ್ಡ ಜನಾಂಗವಾಗುವಂತೆ ದೇವರು ಮಾಡಿದನು.
The Lord made Simon into Peter, the rock.
ಸೀಮೋನನಾದ ಪೇತ್ರನನ್ನು ದೇವರು ಬಂಡೆಯನ್ನಾಗಿ ಮಾಡಿದನು.
The Lord made Saul into Paul
ದೇವರು ಸೌಲನನ್ನು ಪೌಲನನ್ನಾಗಿ ಮಾಡಿದನು,
to transform many lives.
ಅನೇಕ ಜೀವಿತಗಳನ್ನು ಬದಲಾಯಿಸುವುದಕ್ಕಾಗಿ.
You will also become a Jacob.
ನೀನು ಯಾಕೋಬನಾಗುವಿ.
You will also become a Peter.
ನೀನು ಕೂಡ ಪೇತ್ರನಾಗುವಿ.
You will also become to be Paul.
ನೀನು ಕೂಡ ಪೌಲನಾಗುವಿ.
Hallelujah.
Hallelujah, Hallelujah, Hallelujah.
Hallelujah. Hallelujah. Our God is a God of restoration.
ನಮ್ಮ ದೇವರು ಪುನಃಸ್ಥಾಪನೆಯ ದೇವರು.
He will restore everything back into your life.
ನಿಮ್ಮ ಜೀವಿತದಲ್ಲಿ ನೀವು ಎಲ್ಲವನ್ನು ಪುನಃ ಪಡೆದುಕೊಳ್ಳುವಂತೆ ಮಾಡುವನು.
He will restore you to health.
के जीवन में पुनर्स्थापित करेंगे।
ನಿಮ್ಮ ಆರೋಗ್ಯವನ್ನು ಪುನಃ ಪಡೆದುಕೊಳ್ಳುವಂತೆ ಮಾಡುವನು.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ.
Thank you, Lord. Thank you, Lord. Lord, go on doing your good work in them, Master.
ನಿನ್ನ ಒಳ್ಳೆಯ ಕಾರ್ಯಗಳನ್ನು ಅವರ ಜೀವಿತದಲ್ಲಿ ಮಾಡು ದೇವರೇ.
Complete your good work
ನಿನ್ನ ಒಳ್ಳೆಯ ಕಾರ್ಯಗಳನ್ನು ಪೂರೈಸು
till your coming, O God.
ನೀನು ಬರುವವರೆಗೆ.
Help every one of us to stand before you righteously,
ನಾವು ನೀತಿ ಉಳ್ಳವರಾಗಿ ನಿನ್ನ ಮುಂದೆ ನಿಲ್ಲುವಂತೆ ಮಾಡು,
blameless, Lord, without any spot or wrinkle.
ತಪ್ಪಿಲ್ಲದವರಾಗಿ, ಯಾವುದೇ ಕಲೆ ಅಥವಾ ನೆರಿಗೆಗಳಿಲ್ಲದೆ.
Father, let your people become your righteousness.
ನಿನ್ನ ಮಕ್ಕಳು ನಿನ್ನ ನೀತಿಯಾಗಲಿ.
Thank you, Jesus.
ಸ್ತೋತ್ರ ಯೇಸುವೆ.
Mold them and shape them into a master.
ಅವರನ್ನು ರೂಪಿಸಿ ನಿನ್ನ ವಿಶೇಷವಾದ ಉದ್ದೇಶಕ್ಕೆ ಉಪಯೋಗಿಸು, ಯೇಸುವಿನ ನಾಮದಲ್ಲಿ.
In Jesus' name. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.